ಇವತ್ತು ಅಧಿಕಾರಿಗಳಾಗ್ಬಿಟ್ಟಿರಿ. ಆ, ಈ ಈ ಅದು ಗತ್ತು ಹೆಂಗಿರುತ್ತೆ ಸರ್? ಅದು ಪೊಲೀಸ್ ಗತ್ತು ಅಂತಂದ್ರೆ ಈಗ ಕೆಲವರು ಸಾಮಾನ್ಯರು ನಮ್ಮ ನಮ್ಮಂತಾರ ಅಥವಾ ಬೇರೆ ಯಾರೋ ನೋಡಿದ್ರಂದ್ರೆ ಈ ಪೊಲೀಸರು ಅಂದ್ರೆ ಒಂಥರ ಅದು ಭಯ, ಅದು ಏನೋ ಒಂಥರ ಭಯ. ಈ ಖಾಕಿ ಡ್ರೆಸ್ ನೋಡಿದ್ರೆ ಭಯ ಅದು ಆ, ನಾನ್ ಅನ್ಕೋತೀನಿ. ಬಟ್ ನೀವೇನ್ ಹೇಳ್ತೀರಿ ಸರ್ ಅದ್ರ ಬಗ್ಗೆ?
ಸರ್ ಇಲ್ಲ ಸರ್, ಈಗೆಲ್ಲ ನಮ್ಮ ಪೊಲೀಸ್ ಇಲಾಖೆ ಜನಸ್ನೇಹಿ ಪೊಲೀಸ್ ಆಗ್ಯಾರ ಸರ್. ಈಗ ಜನಸ್ನೇಹಿ ಪೊಲೀಸ್ ಆಗ್ಯಾರ.
ಜನಸ್ನೇಹಿ ಪೊಲೀಸರು. ಹ್ಮ್
ಈಗ ನಾವು ಯಾರೋ ನಮ್ಮ ಈ ಸ್ಟೇಷನ್ ಕುಂತ ನಮ್ಮ ಡ್ಯೂಟಿ ಇರ್ತೈತಿ, ಯಾರೋ ಬರ್ತಾರ, ಅವ್ರಿಗೆ ತೊಂದ್ರೆ ಆದ್ರಲ್ಲೇ ನಮ್ಮ ಸ್ಟೇಷನ್ ಬರ್ತಾರೆ ಸರ್.
ಹ್ಮ್
ಅವ್ರು ತೊಂದ್ರೆ ಅಲ್ಲಿ ಬರಂಗಿಲ್ಲ.
ಹ್ಮ್ ಬರ-
ಅವ್ರು ಬಂದಂಥವ್ರಿಗೆ ಬರ್ರಿ, ಏನು ಎದಕ್ಕೆ ಬಂದ್ರಿ, ಏನು ಕೆಲಸ, ಕೂಡ್ರಿ, ನೀರು ಕುಡೀರಿ, ನಿಮ್ಮ ಸಮಸ್ಯೆ ಏನು ಕೇಳ್ತೀವಿ.
ಹ್ಮ್
ಈ ಅವರಿಗೆ ಸ್ಪಂದಿಸಿದ್ರ ಅವ್ರ ಅರ್ಧ ಅವ್ರು ಬಂದಿರ್ತಾರಲ್ಲ, ಅವ್ರ ಸಮಸ್ಯೆ ನಮ್ಗೆ ಇಲ್ಲಿ ಈಡೇ ಈಡೇರ್ಸತ್ತಪ್ಪ, ಇವ್ರು ಸರ್ ಈಡೇರಿಸ್ತಾರ, ನಮಗ್ ನಮಗೆ ನ್ಯಾಯ ಕೊಡಿಸ್ತಾರ ಅನ್ನೋ ಅವ್ರಿಗೆ ಭರವಸೆ ಬರುತ್ತೆ.
ಸ್ಪಂದಿಸ್ಬೇಕು ಅವ್ರಿಗೆ. ಹ್ಮ್ ಅನ್ನೋ ಒಂದು ಭರವಸೆ ಬರುತ್ತೆ.
ನಾವು ಯಾರು ಬಂದ್ರು ಯಾರಿದ್ರು ಸ್ಟೇಷನ್ ಯಾರೇ ಇಲ್ಲ ಸರ್, ಯಾರು ಬಂದ್ರು ನಾವು ಅವ್ರಿಗೆ ಸ್ಪಂದನೆ ಮಾಡ್ತೀವಿ, ನಾವು ವಿಚಾರ ಮಾಡ್ತೀವಿ. ನಮ್ಮ ಕಡೆ ಇಲ್ಲ ಅಂದ್ರೆ ನಮ್ಮ ಮೇಲಾಧಿಕಾರಿಗಳು ಇರ್ತಾರೆ, ಆ ಮೇಲಾಧಿಕಾರಿ ಗಮನಕ್ಕೆ ತರ್ತೀವಿ. ಅವ್ರು ಕರ್ಸ್ ಅಂತಾರೆ, ಕರ್ಸ್ತೀವಿ, ಹೇಳ್ತೀವಿ ಅವ್ರಿಗೆ. ಇವ್ರು ಈ ಥರ ಕೇಸ್ ಮಾಡಿದ್ರೆ ಹಿಂಗಾಗತ್ತಪ್ಪ, ಇಲ್ಲ ಅಂದ್ರೆ ನೀವು ಕೋರ್ಟು ಕಚೇರಿ ಅಲಿಬೇಕಾಗತ್ತ, ಸಮಸ್ಯೆ ಹೆಂಗೈತಿ, ಏನು ಮಾಡ್ತೀರಿ ಗೊತ್ತಿಲ್ಲ ಸರ್, ತಾವು ಹೇಳ್ದೆ ಕೇಳ್ತೀವಿ ಅಂತ ಹೇಳ್ತಾರೆ. ನಾವು ಹೇಳ್ದೆ ಕೇಳ್ಬೇಡ, ನಿಮಗೆ ಸರಿ ಅನ್ಸಿದ್ರೆ ಕೇಳ್ರಿ.
ಅವು ಆ ಊರಿನ ಪಂಚಾಯತಿ ಕಟ್ಟೆಗಳಲ್ಲಿ ನಿರ್ವಹಣೆ ಆಗ್ಲಿಲ್ಲ, ಅವು ಸಾಲ್ವ್ ಆಗ್ಲಿಲ್ಲ ಅಂದಾಗ ಪೊಲೀಸ್ ಸ್ಟೇಷನ್ ಬರ್ತದೆ.
ಪೊಲೀಸ್ ಸ್ಟೇಷನ್ಗೆ ಬರ್ತಾರೆ ಸರ್. ಈಗ ಸಾಲ ಮಾಡ್ತೀವಿ, ಕೇಸ್ ಆಗೋದು ಕೇಸ್ ಮಾಡ್ತೀವಿ ಸರ್ ನಾವು.
ಅವನ್ನ ನೀವು ಇಲ್ಲಿ ಸಾಲ್ವ್ ಮಾಡಿ ಹ್ಮ್.
ಯಾಕಂದ್ರೆ ಸಾಲ ಮಾಡೋಕೆ ಕಡಿಮೆ ಸರ್, ಯಾಕಂದ್ರೆ ಅವ್ರು ಬಡವ್ರು ಇರ್ತಾರ, ಹೇಳ್ತೀವಿ ಹಿಂಗಾಗತ್ತೆ, ಹಿಂಗೆ ಮಾಡಿದ್ರೆ ಹಿಂಗಾಗತ್ತೆ ಅಂತೇಳಿ ಕೇಳ್ತಾರೆ.
ಹ್ಮ್. ಹ್ಮ್.
ಅವ್ರಿಗೂ ಸರಿ ಅನಿಸಿದ್ರೆ ಮಾಡ್ತೀವಿ.
ಹ್ಮ್.
ಇನ್ನೊಮ್ಮೆ ನೀವು ಅವ್ರ ತಂಟೆಗೆ ಹೋಗ್ಬಿಡ್ರಿ, ಇವ್ರ ತಂಟೆಗೆ ಇಲ್ಲ ಅಂದ್ರೆ ಅವ್ರ ಕೇಸ್ ಅಂದ್ರೆ ನಾವು ಕೇಸೇ ಮಾಡ್ಕೊಡ್ತೀವಿ, ನಮ್ದೇನು ತೊಂದರೆ ಇಲ್ಲ ಸರ್.
ಹ್ಮ್. ಆದಷ್ಟು ನೀವು ಅಲ್ಲಿ ಮೊದಲೇ ಸಮಸ್ಯೆಯನ್ನ ನಿ- ನಿ- ನಿವಾರಣೆ ಮಾಡಿ ಕಳಿಸ್ಬಿಡ್ತೀವಿ.
ನಿವಾರಣೆ ಮಾಡ್ತೀವಿ ಸರ್, ಕೇಳ್ತೀವಿ ಸರ್, ಅವ್ರ ಸಮಸ್ಯೆಗೆ ನಾವು ಸ್ಪಂದನೆ ಮಾಡ್ತೀವಿ ಸರ್.
ಬಹಳ ಚೆನ್ನಾಗಿತ್ತು. ನಿಮ್ಮ ಬದುಕಿನ ವೃತ್ತಿಯನ್ನು ಕೂಡ ನಮ್ಮ ಜೊತೆಗೆ ಬಿಚ್ಚಿಟ್ರಿ. ನಿಮ್ಮ ಬಾಲ್ಯದ ನೆನಪುಗಳನ್ನ ಹಂಚ್ಕೊಂಡ್ರಿ ನಮ್ಮ life book Kannada YouTube channel. ನಮ್ಮ ಚಾನಲ್ life book Kannada ಅಂತಂದ್ರೇನೆ ಲೈಫ್ ಅಂದ್ರೆ ಜೀವನದ ಪುಸ್ತಕವನ್ನ ಬರೆಯುವಂತ ಕೆಲಸ ಮಾಡುವಂಥದ್ದು. ಈಗಿನ ಮಾಧ್ಯಮವನ್ನ ಬಳಸಿಕೊಂಡು ಹಿಂದಿನ ಕಾಲದಾಗ ಬರೆದಿಡುವಂತ ಕೆಲಸ ಆಗ್ತಿತ್ತು. ಈಗ ಮಾಧ್ಯಮಗಳು ತುಂಬಾ ಆ, ಮುಂದುವರೆದಿದ್ದಾವೆ, ಆಧುನಿಕ ಜಗತ್ತಿದ್ದು. ಆ, ಚಿತ್ರೀಕರಣ ಮಾಡಿ ಆ ಲೈಫ್ ಬುಕ್ ಲೈಫ್ ಅನ್ನ ಅವರ ಜೀವನ ಪುಸ್ತಕವನ್ನು ಬರೆದಿಡುವಂತ ಕೆಲಸವೇ ನಮ್ಮ ಲೈಫ್ ಬುಕ್. ಬಹಳ ಖುಷಿ ಆಯ್ತು ಸರ್. ನಮಸ್ಕಾರ ಸರ್.
ತಮಗೂ ತಮ್ಮ ಟಿ ವಿ ಚಾನಲ್ಗೆ ಧನ್ಯವಾದಗಳು ಸರ್. ಇನ್ನೊಂದು ವಿಷಯ ಮರ್ತಿದ್ದೆ ಸರ್. ಪ್ರಥಮವಾಗಿ ನಮ್ಮ ಮಗಳು ಇಲ್ಲಿ ವಿದ್ಯಾಜ್ಯೋತಿ ಸ್ಕೂಲು ಹೆಡ್ಮಾಸ್ಟರ್ ಮಹಾಂತೇಶ್ ಆರ್ಯರ್ ಅಂತ ಸರ್, ಅವ್ರ ಸ್ಕೂಲ್ ಒಳಗೆ ನಾನು ಕೋಚಿಂಗ್ ಬಿಟ್ಟಿದ್ದೆ ಸರ್ ಸುಟಿ ಒಳಗೆ. ಅಲ್ಲಿಂದನ ಅವ್ರು ಇಂಗ್ಲೀಷ್ ಮೀಡಿಯಮ್ ಎಲ್ಲ ಕಲಿಸಿ ಎಲ್ಲ ಇಷ್ಟಕ್ಕೆ ಬರ್ಬೇಕಾದ್ರೆ ನನ್ನ ವೈಯಕ್ತಿಕ ಹೇಳ್ತೀನಿ.
ವಿದ್ಯಾಜ್ಯೋತಿ ಸ್ಕೂಲ್ ಮಹಾಂತೇಶ್ ಸಾರೇ ಕಾರಣ ಅಂತ ಹೇಳ್ತೀನಿ. ಅಲ್ಲಿಂದ ಮುಗಿಸಿ ಒಂದು Yelburga Morarji school sir, Koppal road Sanganal ಹತ್ರ ಹಳ್ಳದ ಹತ್ರ ಐತೆ ಸರ್. ಅಲ್ಲಿ ಹನುಮಪ್ಪ ಉಪ್ಪಾರ ಅಂತೇಳಿ ಅವರು ಪ್ರಿನ್ಸಿಪಾಲ್ರು. ಅವರು ಚೆನ್ನಾಗಿ ನಮ್ಮ ಮಕ್ಕಳಿಗೆ ಆಯ್ತು, ಎಲ್ಲ ಮಕ್ಕಳಿಗೆ ಆಯ್ತು, ಚೆನ್ನಾಗಿ ಕಲಿಸಿದ್ರು ಸರ್. ಆಮೇಲೆ ಕಿತ್ತೂರಾಣಿ ಚೆನ್ನಮ್ಮ ಹೊಸಳ್ಳಿ ಸರ್, ಅದು ಯಲಬುರ್ಗಾ ತಾಲೂಕು ಸರ್. ಅಲ್ಲಿ ನಮ್ಮ ಮಗಳು ಟೆಂತ್ ಹೋದ್ರು. ಅಲ್ಲಿ ವಿರೂಪಾಕ್ಷಪ್ಪ ಹನುಮಶೆಟ್ಟಿ ಅಂತೇಳಿ ನಂಬರ್ ಒನ್ ಪ್ರಿನ್ಸಿಪಾಲ್ ಸರ್. ಅವರು ತಾವು ಮನೆಗೆ ಹೋಗಿದ್ದಿಲ್ಲ ಸರ್. ಅವರು ಬೆಳಿಗ್ಗೆ ಜಲ್ದಿನ ಬಂದು ಮಕ್ಕಳು ಸ್ನಾನ ಮಾಡಿರಲ್ಲೋ, ರೆಡಿ ಆಗ್ಯಾರೋ ಇಲ್ಲೋ, ಅವರು ಟಿಫಿನ್ ಮಾಡ್ಯಾರೋ ಇಲ್ಲೋ, ಮಧ್ಯಾಹ್ನ ಊಟ ಮಾಡಿರಲ್ಲೋ, ಯಾರ ಆರೋಗ್ಯ ಹೆಂಗೈತಿ ಏನಂತೇಳಿ ಪ್ರತಿಯೊಂದು ನೋಡ್ತಿದ್ರು ಸರ್. ನಾನು ನನ್ನ ಮಗಳಿಗೆ ಸ್ಕೂಲ್ಗೆ ಹಚ್ಚಿದ್ರೆ ಹೆಂಗಾಗತ್ತೆ ಅಂತೇಳಿ ಒಂದ್ಸಲ ಅವ್ರಿಗೆ ಭೇಟಿಯಾಗಿ, ಸರ್ ನಮ್ಮ ಮಗಳು ನಿಮ್ಮ ಸ್ಕೂಲ್ನಾಗ ಓದ್ತೀನಿ ಅಂತೇಳಿ ಇದಾಗತ್ತೆ. ಏ ಈಗ ಯಾವ ಸೀಟ್ ಖಾಲಿ ಇಲ್ರಿ, ಸೀಟ್ ಖಾಲಿ ಆದಾಗ ಬೇಕಾದ್ರೆ ಹೇಳ್ತೀನಿ, ನೀವು ಹೋಗಿ ಕೊಪ್ಪಳದಾಗ ಹೋಗಿ ಅಲ್ಲಿಂದ ಪರ್ಮಿಷನ್ ತರಬೇಕು ಅಂದೆ. ಇದು ಟೆಂತಕ್ಕೆ ನಾನು ಮೂರು ವರ್ಷಕ್ಕೆ ಆದರೂ ಸಿಗಲಿ ಸರ್, ನಾಲ್ಕನೇ ವರ್ಷಕ್ಕೆ ಸಿಕ್ತೆ. ಅಲ್ಲಿಗೆ ಹೋಗಿ ಭೇಟಿ ಆದ ಕೇಳಿದ್ರೆ ಅವರು ಪ್ರಿನ್ಸಿಪಲ್ ಅಂದ್ರೆ ನಾನು ನನ್ನ ಸರ್ವಿಸ್ನೊಳಗೆ ನೋಡಿಲ್ಲ ಸರ್ ಅಂತಾರೆ. ವಿರೂಪಾಕ್ಷ ಪೂನಂ ಶೆಟ್ಟಿ ಅಂತೇಳಿ ಸರ್. ಅವರು ಕಮಿಟಿಗೇನೆ ಇರ್ಬೇಕು ಸರ್, ಅಲ್ಲಿ ಹುನಗುಂದ ತಾಲೂಕು ಸರ್ ಕಮಿಟಿನಿ ಭಾಳ ಚೆನ್ನಾಗಿ ಸರ್.
ಹ್ಮ್
ಎಲ್ಲ ವಿದ್ಯಾರ್ಥಿಗಳು ತಮ್ಮ ಮಕ್ಕಳಂತಾನೆ ಇದನ್ನು ಮಾಡ್ತಾರೆ ಸರ್ ಅವರು, ಅಷ್ಟು ಭಾಳ ಜೀವ ಮಾಡ್ತಾರೆ ಸರ್.
ಹಾಗೆ.
ಪ್ರತಿಯೊಂದು ವಿಷಯದೊಳಗೂ ಪ್ರತಿಯೊಂದು ಸಬ್ಜೆಕ್ಟಿನೊಳಗೆ ಯಾರು ಹಿಂದದಾರ ಯಾರು ಮುಂದದಾರ, ಸರ್ ನಿಮ್ಮ ಮಗಳು ಈ ಥರ ಹಿಂದದಾಳ ನೀವು ತಿಳಿಸ್ರಿ, ನಿಮ್ಮ ಮಕ್ಳಿಗೆ ಇದನ್ನ ಮಾಡ್ರಿ, ನೀವು ಬರ್ರಿ ನಮ್ಮ ಶಾಲೆ ಬರ್ರಿ ಕೊಡ್ತಿದ್ರು ಸರ್.
ಹ್ಮ್. ಈಗ ಅಜ್ಜಿ ಗೊಣ್ಣಗರದಾಗ ಅದಾರಲ್ರಿ?
ಹಾಂ, ಅಲ್ಲೇ ಅದಾರ ಸರ್ ಈಗ. ಹ್ಞೂ ಸರ್.
ಅವರು ಅಲ್ಲ, ಈಗ ಅಮೂಲ್ಯ ತುಂಬಾ ಚೆನ್ನಾಗಿ ಓದಿ ಮುಂದ್ ಬಂದಳ ಅಂದ್ರೆ ಅವ್ರು ಭಾರಿ ಹಿಗ್ಗಾಗಿರುತ್ತೆ ಅನ್ಸುತ್ತೆ.
ಸರ್ ಮೊನ್ನೆ ಎಂಟನೇ ತಾರೀಕಿಗೆ ರಿಸಲ್ಟ್ ಬಂತು.
ಹ್ಮ್.
ನಾನು ನಮ್ಮ ಕೆಲಸದ ಮ್ಯಾಗ ನಾನು ಧಾರವಾಡಕ್ಕೆ ಹೋಗಿದ್ದೆ. ನಮ್ಮ ಮಗ ಫೋನ್ ಮಾಡಿ ಅಪ್ಪಾಜಿ ತೊಂಬತ್ತೆಂಟು ತೊಂಬತ್ತೆರಡು ಆಗೈತೆ ಅಂತ ಹೇಳ್ದ. ಭಾಳ ಖುಷಿ ಪಟ್ಟೆ. ಮತ್ತು ಅಷ್ಟೇ ಆದ್ರೆ ನಾನು ನಂತರ ನಮ್ಮ ಅಣ್ಣನ ಮಗ ಫೋನ್ ಮಾಡಿದೆ, ಅವ್ರಿಗೂ ಹೇಳಿದೆ, ನಮ್ಮ ಅಣ್ಣವ್ರಿಗೂ ಹೇಳಿದೆ, ಅವರು ಖುಷಿ ಪಟ್ಟರು, ನಮ್ಮ ತಾಯಿಯವರು ಖುಷಿ ಪಟ್ಟರು, ನಮ್ಮ ಬಂಧು ಬಳಗವರು ಎಲ್ಲರೂ ಖುಷಿ ಪಟ್ಟರು ಸರ್. ಆ ನಂತರ ಒಂದೂವರೆ ಸುಮಾರು ನನ್ನ ಮಗಳು ಫೋನ್ ಮಾಡಿದ್ಲು, ಅಪ್ಪಾಜಿ ಏನಾಗೈತೆ ಪರ್ಸೆಂಟೇಜ್ ಅಂದ್ರೆ ತೊಂಬತ್ತೆರಡು ಆಗೈತೆ ಅಮ್ಮ, ಕಂಗ್ರ್ಯಾಚುಲೇಷನ್ ಅಂದೆ. ಕರೆ ವಾಪ ಅಂತ ಭಾಳ ಖುಷಿ ಪಟ್ಟರು ಸರ್. ಆಗ ನಮ್ಮ ಇಲಾಖೆಯೊಳಗೆ ನಮ್ಮ ಮೇಲಾಧಿಕಾರಿಗಳು, ನಮ್ಮ ಕಿರಿಯ ಅಧಿಕಾರಿಗಳು ನಮ್ಗೆಲ್ಲರಿಗೂ ಫೋನ್ ಮಾಡಿ ಮಾಡಿ ಮಗಳದ್ದು ಇಷ್ಟ ಆಗೈತೆ ಅಂತ ಕಂಗ್ರ್ಯಾಚುಲೇಷನ್ ಸರ್, ಕಂಗ್ರ್ಯಾಚುಲೇಷನ್ ಅಂತ ನಮ್ಮ ಆಫೀಸರು ಎಲ್ಲ ಭಾಳ ಹೆಮ್ಮೆ ಪಟ್ಟರು ಸರ್. ನನ್ನ ಮೇಲಾಧಿಕಾರಿಗಳು ಬೇರೆ ಬೇರೆ ಕಡೆ ಅದಾರ ಅಂದ್ರೂ ನಾನು ಫೋನ್ ಮಾಡಿ ಮಾಡಿ ವಿಶ್ ಮಾಡ್ಯಾರ ಸರ್.
ಏ, ನಮಗೂ ಕೂಡ ತುಂಬಾ ಖುಷಿ ಆಯ್ತು ಸರ್. ನಿಮ್ಮ ಆಶೆಯಂತೆ ಮತ್ತು ನಿಮ್ಮ ಕುಟುಂಬದವರ ಆಶೆಯಂತೆ ನಿಮ್ಮ ಮಗಳು ಒಳ್ಳೆಯ ವೆಟರ್ನರಿ ಅಥವಾ ಒಟ್ಟು ವೈದ್ಯರು, ಒಳ್ಳೆಯ ವೆಟರ್ನರಿ ಡಾಕ್ಟರ್ ಆಗ್ಲಿ ಅಂತ ನಾನು ಭಾವಿಸ್ತೀನಿ. ಅಥವಾ ನೀವೇನು ಓದಿಸ್ತೀರೋ ನಿಮ್ಮ ಮಗಳು ಅದನ್ನ ಓದಿ ಆ, ಆ ಜಯವನ್ನು ಪಡ್ಕೊಳ್ಳಿಕ್ಕೆ ಆಕೆ ರೆಡಿ ಇದ್ದಾಳೆ. ಬಹಳ ಖುಷಿ ಆಯ್ತು ಸರ್ ತಮ್ಮ ಜೊತೆಗೆ ಮಾತಾಡಿ. ಓಕೆ ವೀಕ್ಷಕರೇ, ಆ, ಭರಮಪ್ಪ ಎಚ್ ವಾಲಿಕರ್ ಸರ್ ಜೊತೆಗೆ ಇದುವರೆಗೆ ಮಾತುಕತೆಗಳನ್ನ ಆಡಿದ್ವಿ. ಬಹಳ ಚೆನ್ನಾಗಿತ್ತು. ಅವರ ಬಾಲ್ಯದ ಕುರಿತು ಕೂಡ ಆ ನಮ್ಮ ಜೊತೆಗೆ ಹಂಚ್ಕೊಂಡ್ರು. ಅವರ ಅಣ್ಣನ ಒಂದು ಸಾಧನೆಯನ್ನ ಇಲ್ಲಿ ಮೆಚ್ಚಲೇಬೇಕಾದದ್ದು. ಆ ತಂದೆಯವರು ತೀರಿದ ನಂತರನೂ ಕೂಡ ತಮ್ಮನನ್ನು ಓದಿಸೋದು ಬಿಡ್ಲಿಲ್ಲ ಅವರು. ಸಾಲ ಸಮುದಾಯ ಮಾಡಿ ಇನ್ನೇನೋ ಮಾಡಿ ಅವರು ದುಡಿದು ಬಿಟ್ಟು ತಮ್ಮನನ್ನು ಓದಿಸಿ ಇವತ್ತಿನ ದಿವಸ ಪೊಲೀಸರನ್ನಾಗಿ ಮಾಡಿದ್ದಾರೆ. ಇದೇ ಒಂದು ದೊಡ್ಡ ಸಾಧನೆ ಅಂತ ಭಾವಿಸ್ತೀನಿ. ಓಕೆ ವೀಕ್ಷಕರೇ, ಈ ವಿಡಿಯೋ ತಮಗೆ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೊಂದು ಹೊಸ ಎಪಿಸೋಡ್ ಭೇಟಿ ಆಗ್ತೀನಿ ವೀಕ್ಷಕರೇ. ಅಲ್ಲಿವರೆಗೆ ನಮಸ್ಕಾರ. Thank you sir.
Thank you sir. ಇಷ್ಟೊತ್ತರ ಮಾಡಿದ್ದಕ್ಕೆ ತುಂಬ ಧನ್ಯವಾದಗಳು ಸರ್. ವಿಜ್ಞಾನ ವಿಭಾಗದಲ್ಲಿ ತೊಂಬತ್ತೆರಡು ಪರ್ಸೆಂಟೇಜ್ ಮಾಡ್ಯಾಳಂದ್ರೆ ನಮಗೆ ತುಂಬ ಹೆಮ್ಮೆ ಅನ್ಸುತ್ತೆ ಸರ್. ಇದೇ ರೀತಿ ಇನ್ನೊಬ್ಬರು ನೋಡಿ ಕಲಿಬೇಕು ಸರ್ ಮಕ್ಕಳದು. ನಾವು ಎಷ್ಟು ಕಷ್ಟಪಟ್ಟು ಓದಿಸ್ತೀವಿ ಅಂತ ಅವ್ರಿಗೂ ಗೊತ್ತಿರುತ್ತೆ, ಆದ್ರೆ ನಮಗಿಂತ ಜಾಸ್ತಿ ಅವ್ರು ಓದ್ಬೇಕು ಸರ್. ಈಗ ತೊಂಬತ್ತೆರಡು ಅಂತ ಈಗಿನ ಕಾಲದಾಗ ಅಷ್ಟು ಸರಳ ಅಲ್ಲ ಸರ್. ಈಗ ಅದು ಇಂಗ್ಲೀಷ್ ಮೀಡಿಯಮ್ನಲ್ಲಿ. ಕನ್ನಡ ಮೀಡಿಯಮ್ ಆದ್ರೆ ಏನೋ ಆಗ್ಬೋದು, ಆರ್ಟ್ಸು ಅಥವಾ ಎಜುಕೇಷನ್ನು ಮಾಡಿದ್ರೆ ಆಗ್ಬೋದು. ಇಂಗ್ಲೀಷ್ ಮೀಡಿಯಮ್ ಅಂತಂದ್ರೆ ಭಾಳ ಓದ್ಬೇಕು ಸರ್.
ರೇಣುಕಾ ಭರ್ಮಪ್ಪ ವಾಲಿಕಾರ್. ನಾವು ನಮ್ಮ ಪ್ರಾಪರ್ ಗೊಣ್ಣಾಗರ ಸರ್. ನಮ್ಮ ಮನೆಯವ್ರು ಎಸ್ ಆಗಿ ಕುಷ್ಟಗಿ ಸ್ಟೇಷನ್ ಜಾಬ್ ಮಾಡ್ತಾಯಿದ್ರು ಸರ್. ನನ್ನ ಮಗಳು Amulya second P U C ವಿಜ್ಞಾನ ವಿಭಾಗದಲ್ಲಿ ತೊಂಬತ್ತೆರಡು ಪರ್ಸೆಂಟ್ ಪಾಯಿಂಟ್ ಪ ಇದು ಡಿಸ್ಟಿಂಕ್ಷನ್ ಮಾಡಿದ್ರು ಸರ್. ಹಾಗಾಗಿ ನಾವು ಅವಳಿಗೆ ತುಂಬ ಖುಷಿಯಾಗಿದ್ವಿ. ಆಕಿನ ಮಾರ್ಕಸ್ ನೋಡಿ ಅವಳು ತುಂಬ ಕಷ್ಟಪಟ್ಟಿದ್ದಾಳೆ ಸರ್. ಮಂದಿ ಯಾರು ಅವ್ರ ಮಕ್ಕಳು ಎಷ್ಟು ಅಂತ ಅವ್ರಿಗೆ ಹೆಮ್ಮೆ ಇರುತ್ತೆ. ಹಿಂಗಾಗಿ ನನ್ನ ಮಗಳ ಮೇಲೆ ನಂಗೆ ತುಂಬ ಹೆಮ್ಮೆ ಇದೆ ಸರ್. ಯಾಕಂದ್ರೆ ನಾವು ತಂದೆ ತಾಯಿ ಕಷ್ಟಪಟ್ಟಿದ್ದಕ್ಕೂ ಆಕಿ ನಮ್ಗೆ ಪರ್ಸೆಂಟೇಜ್ ಮಾಡ್ಕೊಟ್ಟು ತೋರ್ಸ್ಯಾಳ. ಮಕ್ಕಳು ನಾವು ಆಸ್ತಿ ಆಸ್ತಿ ಮಾಡೋದು ಸರ್, ಮಕ್ಕಳನ್ನ ಆಸ್ತಿಯನ್ನಾಗಿ ಮಾಡ್ಕೋಬೇಕು. ಹಿಂಗಾಗಿ ನನಗೆ ಹೆಮ್ಮೆ ಇದೆ ಸರ್.
ನಮಸ್ಕಾರ. ನಮ್ಮ ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ನಮ್ಮ ಸಮಾಜದ ವಿದ್ಯಾರ್ಥಿಗಳಾದ ಅನು ಮತ್ತು ಅಮೂಲ್ಯ ಅನ್ನೋ ಒಂದು ಇಬ್ಬರು ವಿದ್ಯಾರ್ಥಿಗಳು, ಅಮೂಲ್ಯ ಅನ್ನೋ ವಿದ್ಯಾರ್ಥಿ ಶ್ರೀ ಭರಮಪ್ಪ ವಾಲಿಕರ್ ಅವರ ಮಗಳು. ಅವಳು ಸುಮಾರು ತೊಂಬತ್ತೆರಡು ಪರ್ಸೆಂಟೇಜ್ ಎಕ್ಸಾಮಲ್ಲಿ ತೊಗೊಂಡು ತೇರ್ಗಡೆ ಆಗ್ಯಾಳ. ಹಾಗೂ ಅನು ಮರಿಯಪ್ಪ ಗ್ವಾತಿಯನ್ನ ತುಂಬ ತುಮ್ರಿಕೊಪ್ಪ ಅನ್ನೋರ ಮಗಳು ಕೂಡ ತೊಂಬತ್ನಾಲ್ಕು ಪರ್ಸೆಂಟ್ ತೊಗೊಂಡು ಇವತ್ತು ನಮ್ಮ ಸಮಾಜಕ್ಕೆ ಕೀರ್ತಿ ತಂದಾರ. ಹೀಗಾಗಿ ಅವರಿಬ್ಬರಿಗೂ, ಅಮೂಲ್ಯ ಮತ್ತು ಅನುಗ ಇಬ್ಬರಿಗೂ ಇವತ್ತು ನಮ್ಮ ಸಮಾಜ ವತಿಯಿಂದ ನಾವು ಅವ್ರಿಗೆ ಧನ್ಯವಾದವನ್ನು ಹೇಳ್ತಾ ಇದ್ದೀವಿ.
ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ.